Kannada all India media ನ್ಯೂಸ್ಗೆ ಸ್ವಾಗತ.
ಈಗಲೂ ಅದೇ ಡೈಲಾಗ್ ಹೊಡಿತಾರೆ.
ನಾನು ಪಲ್ಲವಿ ಪಟ್ನದ. ಶಿರಾ ತಾಲೂಕು ಹುಯಿಲ್ದೊರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹುಯಿಲ್ದೊರೆ ಟು ಮಣ್ಣಮ್ಮ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಮಧ್ಯೆ ಸಿಗುವ ಕಿಲಾರದಹಳ್ಳಿ ಹತ್ತಿರ ಸುಮಾರು ಒಂದು ಕಿಲೋಮೀಟರ್ನಷ್ಟು ರಸ್ತೆಯನ್ನು ಕಿತ್ತು ಜಲ್ಲಿ ಹರಡಿರುತ್ತಾರೆ.
ಯಾರು ಗೊತ್ತಲ್ಲ. ಎಷ್ಟು ಕಿಲೋಮೀಟರ್ ಐತದ?
ಇದನ್ನು ಕಿತ್ತು ಸುಮಾರು ಐದರಿಂದ ಆರು ತಿಂಗಳಾದರೂ ತಲೆ ಕೆಡಿಸಿಕೊಳ್ಳದ ಪಿಡಬ್ಲ್ಯೂ ಇಲಾಖೆ.
ಹಳ್ಳಿ.
ಟೆಂಡರ್ ಪಡೆದ ಗುತ್ತಿಗೆದಾರನಿಂದ ಬೇಜವಾಬ್ದಾರಿ ನಡೆ. ಈ ರಸ್ತೆಯಲ್ಲಿ ದಿನನಿತ್ಯ ಅನೇಕ ವಾಹನಗಳು ಸಂಚರಿಸುತ್ತಿದ್ದು, ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಸಂಚರಿಸುವವರಿಗೆ ಈ ಧೂಳಿನಿಂದ ನೆಗಡಿ, ಕೆಮ್ಮುನಿಂದ ಆಸ್ಪತ್ರೆಗೆ ಅಲೆದಾಡುವಂತಾಗಿದೆ. ಅಲ್ಲದೆ ಸುತ್ತಲಿನ ರೈತರ ಬೆಳೆ, ಗಿಡ ಮರಗಳ ಮೇಲೆ ಧೂಳು ತುಂಬಿದ್ದು ದನಕರ, ಕುರಿ, ಮೇಕೆಗಳ ಮೇವಿಗೂ ತೊಂದರೆಯಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಶಾಸಕರು ಇತ್ತ ಕಡೆ ಗಮನ ಹರಿಸಬೇಕು. ಇದರ ಅವ್ಯವಸ್ಥೆಯ ಬಗ್ಗೆ ಪಿಡಬ್ಲ್ಯೂ ಇಂಜಿನಿಯರ್ನ ಕೇಳಿದರೆ ರೋಡ್ ಕಾಂಟ್ರಾಕ್ಟರ್ನ ಮೇಲೆ ಹೇಳುತ್ತಾರೆ.
ಕಾಲ.
ಈ ಬಗ್ಗೆ ಕಾಂಟ್ರಾಕ್ಟರ್ನ ಕೇಳಿದರೆ ಉಡಾಫೆ ಉತ್ತರ ಕೊಡುತ್ತಾರೆ. ಇಂತಹ ಬೇಜವಾಬ್ದಾರಿ ಕೈಲಾಗದ ಕಾಂಟ್ರಾಕ್ಟರ್ಗಳಿಗೆ ಟೆಂಡರ್ ಕೊಟ್ಟು ರಸ್ತೆಗಳನ್ನು ಹದಗೆಡಿಸದಲ್ಲದೆ ತ್ವರಿತವಾಗಿ ಪೂರ್ಣಗೊಳಿಸದೆ ಸಾರ್ವಜನಿಕರಿಗೆ ಅನೇಕ ರೀತಿಯಲ್ಲಿ ತೊಂದರೆಯಾಗುವಂತೆ ಮಾಡುತ್ತಾರೆ. ಇಂತಹ ಬೇಜವಾಬ್ದಾರಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಈ ಮೂಲಕ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ಅದು ಇಂಜಿನಿಯರ್ ನಂಬತ್ತಳವ. ಕೇಳಲ್ಲ ಯಾರು ಏನು.
ಯಜಮಾನ್ರೆ, ಯಾವ ಊರು ನಿಮ್ಮದು?
ಕಿಲಾರ್ದಳ್ಳಿ ಸ್ವಾಮಿ.
ಕಿಲಾರ್ದಳ್ಳಿ.
ಹಾಂ,
ಈ ರೋ ಈ ರಸ್ತೆ ಎಷ್ಟು ದಿನ ಆಯಿತು ಈ ಜಲ್ಲಿ ಹಳ್ಳಿ ಪಿ ಡಬ್ಲ್ಯೂ ಡಿನವರು?
ನಾಲ್ಕು ತಿಂಗಳ ಮ್ಯಾಲೆಗೆ ಸ್ವಾಮಿ.
ನಾಲ್ಕು ತಿಂಗಳು. ನಿಮ್ಗೆ ಓಡಾಡೋಕೆ ತೊಂದರೆ ಆಗ್ತಾ ಇಲ್ವೇ?
ತೊಂದರೆ ಧೂಳು ದುಂಬಿ, ಆದರೆ ಗಲಾಟೆ ಬೇರೆ, ನಮಗೆ ಕಾಯಿಲೆ ಕಾಸಲ್ಲಿ ಬಿದ್ದು ಒದ್ದಾಡಿ ಇಂಥ ಮುದುಕರು ಕುಂಟ್ರು ಎಲ್ಲ ಸಿವಾಗ ನಾವು.
ಹಾಂ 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 ಹಾಂ
ಹಾಂ, ಹೆಂಗೇಳಿ ಸರ್ಕಾರದಿಂದ ಏನು ಮಾಡಿದ್ರೆ ಸೌ ಸೌಲಭ್ಯ ನಮ್ಗೆ ಹಿಂಗಾದರೆ ಹೆಂಗೆ ಸ್ವಾಮಿ?
ಹಾಂ
ಹಾಂ, ಅವಾಗ ಚೆನ್ನಾಗಿತ್ತು ರೋಡ್, ರೋಡ್ ಕಿತ್ತಾಕ್ಬಿಟ್ಟು ಮೂರು ತಿಂಗ್ಳಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹಾಕೇಳಿಲ್ಲ.
ಹಾಂ ಹಾಂ. ಅಲ್ಲ, ಈಗ ಸೆಪ್ಪೆಗಳ ಮೇಲೆಲ್ಲ ಈ ಧೂಳು ಹೋಗಿ ಕೂತೈತಲ್ಲ ದನಗಳು.
ಹಂಗಾಗಿ ಧೂಳು ಹಾಕ್ಬಿಟ್ಟಿದೆ ಈ ದನಗಳ್ಗೆ ದನಗಳ್ಗೆ ಜನಕ್ಕೆ ಎಲ್ಲ ಕಾಯಿಲೆ ಧೂಳು ಹತ್ಬಿಟ್ಟು ಏನು ನೋಡೋಕ್ಕಾಗೋದಿಲ್ಲ ಸ್ವಾಮಿ, ಹಂಗಾಗೈತೆ.
ಹಾಂ, ನಿಮಗೂ ಈಗ ಹುಷಾರಿಲ್ಲದ್ದು ಅದೇ ಥರ ಈ ಧೂಳೆಲ್ಲ ಕುಡ್ದೆ.
ಇದೇ ಥರ ನಮ್ಮ ಧೂಳು ಕುಡ್ದೆ ದಿನ ಹಾಲು ಹತ್ಕೊಂಡು ತಗೊಂಡು ಹೋಗ್ಬೇಕು ಹೊಲ್ದಲ್ಲಿಗೆ, ಡೈರಿಗೆ.
ಹಾಂ ಹಾಂ
ಧೂಳು ಕುಡಿದ್ಬಿಟ್ಟು ಗಾಡಿಗೆ ಧೂಳು ಕುಡಿದ್ಬಿಟ್ಟು ಹಿಂಗಾಗಿರೋದು ನನಗೆ.
ಹಾಂ. ಈಗ ಥಂಡಿ ಬೇರೆ, ಮುಖ ಎಲ್ಲ ಒಡೆದೋಗಿರುತ್ತೆ.
ಥಂಡಿ ಬೇರೆ. ಹಾಂ,
ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇವ್ರಿಗೆ, ಅಧಿಕಾರಿಗಳಿಗೆ?
ಏನು ಹೇಳ್ತಾರೆ ಅವರು ತಿಳ್ಕೊಬೇಕಲ್ಲ ಸ್ವಾಮಿ. ನಾವು ಏನು ಹೇಳೋಣ ಇವಾಗ? ಗೌರ್ಮೆಂಟ್ ಸರ್ಕಾರದ ಬಿಲ್ ಆಗಲಿಲ್ಲಪ್ಪ ಅಂದ್ರೆ ಯಾಕೆ ಮಾಡಬೇಕಾಯ್ತು? ನಾವು ಇನ್ನೇನು ಮಾಡೋದು ಹೇಳಿ?
ಹೌದು, ಮಾಡಿಕೊಡ್ಬೇಕು.
ಹಾಂ, ಮಾಡ್ಕೊಳ್ಳೇಬೇಕಪ್ಪ. ಅದು ಆದಷ್ಟು ಬೇಗ ಅರ್ಜೆಂಟಾಗಿ ಮಾಡಿಕೊಡ್ಬೇಕು.
ಸಾರ್ವಜನಿಕರಿಗೆ ತೊಂದರೆ ಆಗೋದನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕು. ಹೌದು.
ಹಾಂ, ಆಗಿದ್ರೆ ಕೈ ಹಾಕ್ಲೇಬಾರ್ದು.
ಹಾಂ,
ಮಾಡಿದ್ರೆ ಮಾಡಬೇಕಾಯ್ತು, ಇಲ್ಲಪ್ಪ ಕೈಲಿ ಹಾಕದಿದ್ರೆ ಸುಮ್ಮನೆ ಇರ್ಬೇಕಾಯ್ತು.
ಹೌದು ಹೌದು.
ಮೂರು ತಿಂಗಳು ಆಯಿತು ಸುಮ್ಮನೆ, ನಾಲ್ಕು ನಾಲ್ಕೈದು ತಿಂಗಳ ಮ್ಯಾಲೆಗೆ ಸ್ವಾಮಿ.
ನಾಲ್ಕೈದು ತಿಂಗಳು ಮೇಲೆ ಐತೆ.
ಹಾಂ, ಮಳೆ ಹೋಗಲಿ ಮಾಡ್ತೀವಂದರು, ಇದೇ ಇಲ್ಲ.
ಹಾಂ, ಸರಿ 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 ಸರಿ.
ಹಾಂ,
ಒಟ್ಟಿನಲ್ಲಿ ಈಗ ಅಧಿಕಾರಿಗಳು ಆದಷ್ಟು ಬೇಗನ ಇದನ್ನು ಕ್ಲಿಯರ್ ಮಾಡಿಕೊಡ್ರಿ, ನಮಗೆ ರೋಗಮುಕ್ತ ರಸ್ತೆ ಮಾಡಿಕೊಡ್ರಿ ಅನ್ನೋ ಮಟ್ಟಕ್ಕೆ ಕೇಳ್ತಾ ಇದ್ದೀರಾ ನೀವು.
ಗಮನಕ್ಕೆ ತಗೊಬರ್ಬೇಕು ಸ್ವಾಮಿ. ಕೇಳ್ತಾ ಇದ್ದೀವಿ ಸ್ವಾಮಿ, ಅದಿಷ್ಟು ಕೇಳ್ತಾ ಇರೋದು.
ಹಾಂ, ಸರಿ ಸರಿ, ಆಯಿತು ಸ್ವಾಮಿ.
ಹಾಂ, ಆಯಿತು.
ಹೌದೇನು? ಹಾಂ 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 ಹಾಂ.
ಅಲ್ಲ, ಈ ರೋಡ್ ಆದರೆ ಹಿಂಗಾದರೆ ಗತಿಯೇನು?